ನೋಡಿ, ಒಂದು ಪೊಲಿಟಿಕಲ್ ಪಾರ್ಟಿ ಅಂದ ತಕ್ಷಣ ನೀವು ಕೋಲಾರದಲ್ಲಿ ಕಾಂಗ್ರೆಸ್ನವ್ರು ಬಡದಾಡಿದ್ರು. ಅವ್ರು ಸಭಾಧ್ಯಕ್ಷರಾಗಿದ್ದಾರಲ್ಲ, ಅವ್ರ ಹೆಸರೇನು?
ರಮೇಶ್ ಕುಮಾರ್.
ರಮೇಶ್ ಕುಮಾರ್ ಶಿಷ್ಯಂದ್ರು ಬೇರೆ ಅಲ್ಲ, ಲಿಟ್ರಲಿ ಎಳೆದಾಡಿದ್ರು. ಭಾರತೀಯ ಜನತಾ ಪಾರ್ಟಿಲೂ ಒಂದು ಚೂಚೂರು ಇದೆ. ಯಾಕೆಂದ್ರೆ ನಾವೇನು ಹಂಡ್ರೆಡ್ ಪರ್ಸೆಂಟ್ ಡಿಸಿಪ್ಲಿನ್ ಪಾರ್ಟಿ ನಾವು ಹಾಗಿದ್ವಿ ಒಂದು ಕಾಲದಲ್ಲಿ. ಈಗ ನಾವು ಬೆಳೆದಿದ್ದೇವೆ, ಎಲ್ಲ ಪಕ್ಷದವರು ನಮ್ಮ ಬಿ ಜೆ ಪಿ ಬಂದು ಸೇರ್ತಾ ಇದ್ದಾರೆ. ಹಂಗಂದ ತಕ್ಷಣ ಹುಚ್ಚು ಹುಚ್ಚುಚ್ಚಾಗಿ ಆಡೋಕ್ಕೆ ಬಿಟ್ಟು ಬಿಟ್ಟಿಲ್ಲ. ಅಲ್ಲೊಂಚೂರು ಇಲ್ಲೊಂಚೂರು ಇದ್ದರೆ ಅವ್ರು ಕರೆದು ರಿಪೇರಿ ಮಾಡ್ತೀವಿ. ಅದು ಬಡದಾಡ್ತೇ ಇರಲ್ಲ, ಅವ್ರು ರಿಪೇರಿ ಮಾಡೋರು ಯಾರು? ಸ್ವತಃ ಮಲ್ಲಿಕಾರ್ಜುನ್ ಖರ್ಗೆ ಹೇಳ್ತಾರೆ, ಬಾಯಿ ಬಂದಂಗೆ ಮಾತಾಡಬೇಡಿ, ಡಿ ಕೆ ಸುರೇಶ್ ಅವ್ರ ಹೇಳಿಕೆಯನ್ನು ನಾನು ಒಪ್ಪಲ್ಲ. ದಕ್ಷಿಣ ಭಾರತದ ರಾಜ್ಯಗಳನ್ನು ನಾವು ಬೇರೆ ರಾಷ್ಟ್ರವಾಗಿ ಕೇಳಂಥ ಪರಿಸ್ಥಿತಿ ಬರಬಹುದು ಅಂತ ಅವ್ರು ಹೇಳಿದ್ದನ್ನ ಖರ್ಗೆ ಒಪ್ಪಲ್ಲ ಅಂತ ಹೇಳ್ತಾರೆ, ಸಿದ್ದರಾಮಯ್ಯ ಒಪ್ಪಲ್ಲ ಅಂತ ಹೇಳ್ತಾರೆ. ಅವ್ರು ಸ್ವತಃ ಅಣ್ಣ ಡಿ ಕೆ ಶಿವಕುಮಾರ್ ತಮ್ಮನ್ನು ಬಿಟ್ಕೊಡಲ್ಲ. ಇದು ಅವ್ರ ಡಿಸಿಪ್ಲಿನ್, ದೇಶದ ಬಗ್ಗೆ ಇರೋದು ನಿಷ್ಠೆ. ಆದರೆ ಅಲ್ಲೊಂದು ಇಲ್ಲೊಂದು ನಮ್ಮಲ್ಲೂ ಬಗೆಹರು ಪೂರಾ ಹಾಗೇ ಇಲ್ಲ ಅಂತ ನಾನು ಹೇಳಿಲ್ಲ, ನಾವು ಸರಿ ಮಾಡ್ತೀವಿ ಅದನ್ನು. ಇವತ್ತು ನೋಡ್ರಿ, ದೇಶ ಜನ, ನಮ್ಮ ದೇಶದ ಜನ ಅದು ಅಷ್ಟೇ ಅಲ್ಲ, ವಿಶ್ವದ ಜನ. ಇವ್ರ ಪತ್ರಿಕೆಗಳು ನೋಡಿದೆ ನಾನು, ಲೋಕಸಭೆ ಚುನಾವಣೆ ಆದಮೇಲೆ ನಮ್ಮ ದೇಶಕ್ಕೆ ಬರ್ರಿ ಅಂತ ಅಂದ್ಕೊಂಡು ಎಲ್ಲ ಅನೇಕ ಮುಂದುವರೆದ ರಾಷ್ಟ್ರಗಳು ನರೇಂದ್ರ ಮೋದಿ ಕರೀತಾ ಇದ್ದಾರೆ. ಆ ಒಂದು ವಿಶ್ವಾಸ ವಿಶ್ವ ಬೇರೆ ಬೇರೆ ರಾಷ್ಟ್ರಗಳೆಲ್ಲ ಇದ್ದರೆ ಈ ದೇಶದಲ್ಲಿರುವಂಥ ನೂರ ನಲವತ್ತು ಕೋಟಿ ಜನರು ಭಾವನೆ ನರೇಂದ್ರ ಮೋದಿ ಮತ್ತೆ ಪ್ರಧಾನಮಂತ್ರಿ ಆಗಬೇಕು, ಅಷ್ಟು ವಿಶ್ವಾಸದಲ್ಲಿದ್ದಾರೆ. ಮೋದಿ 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 ಅಂತ ಹೇಳ್ತಾ ಇರೋಂಥ ಸಂದರ್ಭದಲ್ಲಿ ಮೋದಿ ರಾಮ ಇದೆರಡೂ ಕೂಡ ಅಂದರೆ ಒಂದು ಕಡೆ ಒಳ್ಳೆ ಆಡಳಿತ, ಇನ್ನೊಂದು ಕಡೆ ಧರ್ಮದ ಸಂಸ್ಕೃತಿ ಉಳಿಯೋದು ಉಳಿಯೋದು ಇದೆರಡೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ತುಂಬ ಅನುಕೂಲ ಆಗುತ್ತೆ. ನಾನು ಹೇಳಿದಂಗೆ ಎನ್ ಡಿ ಎ ನೂರ ನಾನ್ನೂರು ಸ್ಥಾನಕ್ಕೂ ಹೆಚ್ಚು ಸ್ಥಾನ ನಾವು ಪಡಿತೇವೆ.